ಸ್ನೇಹಿತರೆ ನಮಸ್ಕಾರ, ಈಸಿ ಟು ಕನೆಕ್ಟ್ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ರಾಹುಲ್ ಗಾಂಧಿ ಇವರು ದಲಿತರು ಯು ಪಿ ಎಸ್ ಎಕ್ಸಾಮಲ್ಲಿ ಯಾಕೆ ಫೇಲ್ ಆಗ್ತಾರೆ ಮತ್ತೆ ಅಪ್ಪರ್ ಕ್ಯಾಸ್ಟ್ ಅವರೇ ಯಾಕೆ ಪಾಸ್ ಆಗ್ತಾರೆ ಅನ್ನೋದಕ್ಕೆ ಒಂದು ಲಾಜಿಕ್ ಅನ್ನು ಕೊಟ್ಟಿದ್ದಾರೆ. ಇದು ನೋಡಿದ ಮೇಲೆ ನಿಮಗೆ ಆಶ್ಚರ್ಯ ಆಗ್ಬೋದು ಅಥವಾ ದಿಗ್ಭ್ರಮೆ ಕೂಡ ಆಗ್ಬೋದು. ಫಸ್ಟ್ ಅವ್ರೇನು ಹೇಳಿದರೆ ಒಂದ್ಸತಿ ನೀವೇ ನೋಡಿ.
मान लो आप किसान के बेटे हो और मैं मतलब किसी बड़े ब्यूरोक्रेट का बेटा हूं, अगर आप एग्जाम लिखोगे मैं फेल होऊंगा ही होऊंगा, और अगर मैं एग्जाम लिखूंगा तो आप फेल हो गए होगे। तो ये कहना कि भैया ये मेरिट से आया ये मेरिट से नहीं, सवाल में ना भैया वो जो ऊपर बैठा है वो कौन है, वो पहले मुझे बताओ। अब अगर आप मुझे कह रहे हो कि आईआईटी का जो एग्जाम लिख रहे हैं वो सारे के सारे अपर कास्ट के हैं और दलित फेल हो रहे हैं, तो फिर एक काम करो, दलितों से लिखवा के दिखाओ, ट्राई करते हैं।
ರಾಹುಲ್ ಗಾಂಧಿ ಹೇಳಿರೋದು ಕೆಲವರಿಗೆ ಅರ್ಥ ಆಗಿಲ್ಲ ಅಂತ ಕಾಣುತ್ತೆ. ಅವರು ಒಂದು ಲಾಜಿಕ್ ಇಟ್ಕೊಂಡು ಹೇಳಿದ್ದಾರೆ. ಏನಪ್ಪಾ ಅಂತಂದ್ರೆ, ಅಪ್ಪರ್ ಕ್ಯಾಸ್ಟ್ನವರು ಏನ್ ಕ್ವಶನ್ ಪೇಪರ್ ರೆಡಿ ಮಾಡ್ತಾರಲ್ಲ ಅದನ್ನ ದಲಿತರ ಕೈಯಲ್ಲಿ ಮಾಡಿಸಿ, ಆಗ ದಲಿತರು ಪಾಸ್ ಆಗ್ತಾರೆ, ಅಪ್ಪರ್ ಕ್ಯಾಸ್ಟ್ ಅವರು ಫೇಲ್ ಆಗ್ತಾರೆ ಅನ್ನುವ ಒಂದು ಲಾಜಿಕಲ್ಲಿ ಇವರು ಹೇಳಿದ್ದಾರೆ. ಆದರೂ ಈ ರಾಹುಲ್ ಗಾಂಧಿ ಅವರಿಗೆ ಈ ದಲಿತರ ಬಗ್ಗೆ ಇರ್ತಕ್ಕಂಥ ಒಪಿನಿಯನ್ ನೋಡಿದ್ರೆ ತುಂಬಾ ದುಃಖ ಅನ್ಸುತ್ತೆ. ಸ್ನೇಹಿತರೆ, ಇದು ಇವತ್ತಿನ ಸುದ್ದಿ. ನಮಸ್ಕಾರ.